ಇದರ ಮಧ್ಯದಲ್ಲಿ ಪದ್ಮಲತಾ ಸಹೋದರಿ ಇವತ್ತು ಬಂದು SIT ಮುಂದೆ ಕಂಪ್ಲೇಂಟ್ ಕೊಟ್ಟರು. ಪದ್ಮಲತಾ 1986ರಲ್ಲಿ ಕೊಲೆಯಾದಂಥ ಮಹಿಳೆ. ಎಷ್ಟು ವರ್ಷ ಆಯಿತು? 39 ವರ್ಷ ಆಯಿತು. 1986ರಲ್ಲಿ ಕೊಲೆಯಾದ ಪದ್ಮಲತಾಳ ಸಹೋದರಿ ಬಂದು SIT ಮುಂದೆ ಕಂಪ್ಲೇಂಟ್ ಕೊಟ್ಟರು, ರೀಇನ್ವೆಸ್ಟಿಗೇಷನ್ ಮಾಡಿ ನನ್ನ ಸಹೋದರಿಯ ಸಾವನ್ನ ಅಂತ. ಪದ್ಮಲತಾ 1986ರಲ್ಲಿ ಈಕೆ ಮಿಸ್ ಆಗ್ತಾಳೆ. 57 ದಿನಗಳ ನಂತರ ಈಕೆಯ ಶವ ನೇತ್ರಾವತಿಯಲ್ಲಿ ಸಿಕ್ಕಿರುತ್ತೆ. ಈಕೆ ಧರ್ಮಸ್ಥಳ ಕಾಲೇಜಿನಲ್ಲೇ ಓದ್ತಾ ಇದ್ಲು. ಉಜಿರೆ ಧರ್ಮಸ್ಥಳ ಕಾಲೇಜಿನಲ್ಲಿ BA ಓದ್ತಾ ಇದ್ಲು ಪದ್ಮಲತಾ. 1986 ಡಿಸೆಂಬರ್ 22ನೇ ತಾರೀಕು ಈಕೆ ನಾಪತ್ತೆ ಆಗ್ತಾಳೆ. ಪೊಲೀಸ್ ಕಂಪ್ಲೇಂಟ್ ಆಗುತ್ತೆ, ಪ್ರಕರಣ CODಗೂ ಹೋಗುತ್ತೆ. COD ಅವಾಗ ಐ ವಿಟ್ನೆಸ್ಗಳು ಪದ್ಮಲತಾನ್ ಲಾಸ್ಟ್ ನೋಡಿದವರು ಯಾರು ಅನ್ನುವವರನ್ನು ಹುಡುಕಿ ಮಾತಾಡಿಸ್ತಾರೆ. ಉಜಿರೆ ಕಾಲೇಜಿನಿಂದ ಈಕೆ ಹೊರಟು ಧರ್ಮಸ್ಥಳ ಗೇಟ್ ತನಕ ವಸಂತ ಎಂಬುವವನ ಜೀಪ್ನಲ್ಲಿ ಬಂದಿದ್ದನ್ನು ನೋಡಿದೀವಿ ಅಂತ ಹೇಳುವಂಥವ್ರು ಸಿಗ್ತಾರೆ. ಲಾಸ್ಟ್ ಸ್ಟೇಟ್ಮೆಂಟ್ ಅದು, ಲಾಸ್ಟ್ ಐ ವಿಟ್ನೆಸ್. ಅಲ್ಲಿಂದ ಪದ್ಮಲತಾ ತನ್ನ ಮನೆ ಕಡೆಗೆ ಹೋದ್ಲು ಅಂತ ಹೇಳುವವರಿದ್ರು. ಆಕೆ ಮನೆ ಕಡೆ ಹೋಗಿದ್ದನ್ನು ನೋಡಿದೀವಿ ಅಂತ. ತಂದೆ ಮನೆಗೆ ಬಂದಿಲ್ಲ ಅಂತಾರೆ. 3 ದಿವಸ ಅಲ್ಲಿ ಇಲ್ಲಿ ಹುಡುಕಾಟ ಮಾಡಿ ಕಂಪ್ಲೇಂಟ್ ಕೊಡ್ತಾರೆ. ಅದಾದ ಮೇಲೆ ಏಕಾಏಕಿ ಜೀಪ್ ಡ್ರೈವರ್ ವಸಂತ ನಾಪತ್ತೆ ಆಗ್ತಾನೆ. CODಗೆ ಪ್ರಕರಣ ಹೋದ ನಂತರ ವಸಂತ ಬಂಗೇರ ಆವಾಗ ಶಾಸಕರಾಗಿದ್ದರು. ರಾಜ್ಯ ಸರ್ಕಾರ COD ಕೊಡುತ್ತೆ. CODಗೆ ಪ್ರಕರಣ ಹೋದ ನಂತರ ವಸಂತನನ್ನು ಹಿಡ್ಕೊಂಡು ಬಂದು ವಿಚಾರಣೆ ನಡೆಸ್ತಾರೆ. ಬಟ್ ಕೇಸ್ ಎಲ್ಲಿಗೂ ಹೋಗೋದಿಲ್ಲ. ಅದು ಅಲ್ಲಿಂದ ಮುಂದೆ ಸಿ ರಿಪೋರ್ಟ್ ಹಾಕ್ತಾರೆ COD ಅವರು. C report is a closure report. ಮೂರು ಅಂದರೆ ಒಂದು ಪ್ರಕರಣ ದಾಖಲಾದರೆ ಮೂರು ಸಾಧ್ಯತೆಗಳಿರ್ತವೆ. ಒಂದು ಚಾರ್ಜ್ ಶೀಟ್ ಹಾಕೋದು, ಆರೋಪಿ ಸಿಕ್ಕ, ಇವನೇ ಆರೋಪಿ, ಈತ ಆರೋಪಿ ಅನ್ನುವುದನ್ನು ಸಾಬೀತುಪಡಿಸೋದಕ್ಕೆ ನಮ್ಮ ಹತ್ರ ಇಷ್ಟಿಷ್ಟು ಸಾಕ್ಷ್ಯಗಳಿದ್ದಾವೆ, ಈತನ ವಿಚಾರಣೆ ನಡೆಸಿ ಇವನಿಗೆ ಶಿಕ್ಷೆ ಕೊಡಿ ಅಂತ ತನಿಖಾ ಸಂಸ್ಥೆ ನ್ಯಾಯಾಲಯಕ್ಕೆ ಕೊಡೋದನ್ನು ಚಾರ್ಜ್ ಶೀಟು ಅಂತಾರೆ. ಬಿ ರಿಪೋರ್ಟ್ ಅಂತ ಒಂದಿರುತ್ತೆ, ಒಂದು ಚಾರ್ಜ್ ಶೀಟು, ಇನ್ನೊಂದು ಬಿ ರಿಪೋರ್ಟ್. ಬಿ ರಿಪೋರ್ಟು ಈ ಪ್ರಕರಣದಲ್ಲಿ ಅಂದರೆ ಕಂಪ್ಲೇಂಟ್ ಕೊಟ್ಟಿದ್ದೇ ಸುಳ್ಳು ಅಂತ, ಕಂಪ್ಲೇಂಟೇ ಸರಿ ಇಲ್ಲ ಇದು ಅಂತ. ಇನ್ನೊಂದು ಸಿ ರಿಪೋರ್ಟ್, ಕಂಪ್ಲೇಂಟ್ ಕರೆಕ್ಟ್ ಇದೆ, ಘಟನೆ ನಡೆದಿದೆ, ಬಟ್ ನಾವು ಎಷ್ಟೇ ಪ್ರಯತ್ನ ಪಟ್ಟರೂ ಆರೋಪಿ ಸಿಕ್ಕಿಲ್ಲ, ಅದು ಕ್ಲೋಷರ್ ರಿಪೋರ್ಟ್. ಸಿ ರಿಪೋರ್ಟ್ ಹಾಕಿರುವ ಪ್ರಕರಣವನ್ನು ಯಾವಾಗಲಾದರೂ ಓಪನ್ ಮಾಡಬಹುದು, ಯಾವಾಗಲಾದರೂ ಓಪನ್ ಮಾಡಬಹುದು. ಓಪನ್ ಮಾಡಬೇಕು ಅಂದರೆ ಆ ಪ್ರಕರಣಕ್ಕೆ ಹೊಸದಾಗಿ ಏನಾದರೂ ಸಿಕ್ಕಿರಬೇಕು ಸಾಕ್ಷ್ಯ. ಈಗ ಗೊತ್ತಿಲ್ಲ SIT ಅವರು ಈ ಪ್ರಕರಣವನ್ನು ಹೆಂಗೆ ತಗೋತಾರೆ ಅಂತ ಗೊತ್ತಿಲ್ಲ. ಬಟ್ ರಾಜ್ಯದ ಜನತೆಯ ಪರವಾಗಿ ಸರ್ಕಾರಕ್ಕೆ ಮತ್ತು SITಗೆ ನಮ್ಮ ಮನವಿ ಹಾಗೂ ಒತ್ತಾಯ, ಇದರ ರೀಇನ್ವೆಸ್ಟಿಗೇಷನ್ ಆಗಬೇಕು, ಮರು ತನಿಖೆ ಆಗಬೇಕಿದರದು ಅಂತ.
ಅದರ ಜೊತೆಗೆ ಸೌಜನ್ಯ ಪ್ರಕರಣ, ಸೌಜನ್ಯಾಳ ಕುಟುಂಬಸ್ಥರು SITಗೆ ಬಂದು ಇನ್ನೊಂದು ದೂರನ್ನು ಕೊಡಬೇಕು, ನಮ್ಮ ಮಗಳ ರೇಪ್ ಆ್ಯಂಡ್ ಮರ್ಡರ್ ಪ್ರಕರಣವನ್ನು ಮತ್ತೆ ರೀಓಪನ್ ಮಾಡಿ ಹೊಸದಾಗಿ ತನಿಖೆ ಮಾಡಿ. ಪದ್ಮಲತಾ ಕುಟುಂಬದವ್ರು ಹೆಂಗೆ ಬಂದಿದ್ದಾರಲ್ಲ ಹಾಗೆ ಸೌಜನ್ಯ ಕುಟುಂಬದವರು ಕೊಡಬೇಕು ದೂರನ್ನು. ನ್ಯಾಯಾಲಯಕ್ಕೆ ಹೋಗುವ ಅವಕಾಶ ಕೂಡ ಇದೆ ಅವರಿಗೆ, ರೀಓಪನ್ ಮಾಡಿ ಅಂತ. ಅವ್ರಿಗೆ ಕುಟುಂಬಸ್ಥರಿಗೆ ಮಾತ್ರ ಹೋಗೋದಕ್ಕೆ ಅವಕಾಶ ಇರೋದು. ಇನ್ಯಾರೋ ನಮಗೆ ಸೌಜನ್ಯ ಹೋರಾಟಗಾರರು ಅದು ಇದು ಅಥವಾ ಸೌಜನ್ಯ ನ್ಯಾಯ ಸಿಗಬೇಕು, ನಾವು ಹೋಗ್ತೀವಿ ಹೈಕೋರ್ಟ್ಗೆ ಅಂದ್ರೆ ಆಗೋದಿಲ್ಲ. ಕುಟುಂಬಸ್ಥರು ಹೋಗಬೇಕು. ಕುಟುಂಬಸ್ಥರು ನಮ್ಮ ಮಗಳ ರೇಪ್ ಆ್ಯಂಡ್ ಮರ್ಡರ್ ಕೇಸನ್ನು ರೀಇನ್ವೆಸ್ಟಿಗೇಷನ್ ಮಾಡಿ ಅಂತ ಕೋರ್ಟ್ಗೆ ಹಾಕಿದಾಗ ಕೋರ್ಟ್ ಕೇಳುತ್ತೆ, ಹೊಸ ಮಾಹಿತಿ ಏನಾದರೂ ಇದೆಯಾ, ಈಗಾಗಲೇ ನಡೆದಿರುವ ತನಿಖೆಯಲ್ಲಿ ಬಿಟ್ಟು ಹೋಗಿರುವ ಯಾವುದಾದ್ರೂ ಮಾಹಿತಿ ಇದೆಯಾ ಅಂತ ಕೋರ್ಟ್ ಕೇಳುತ್ತೆ. ಮಾಹಿತಿ ಇದೆಯಲ್ಲ, ಏನು ಗಿರೀಶ್ ಮಟ್ಟಣ್ಣವರು ಮೊಬೈಲ್ನಲ್ಲಿದೆ, ಅನೇಕರು ನೋಡಿದ್ದೀವಿ ಅಂತ ಹೇಳಿದ್ದಾರೆ, ಈ ಇಂತಿಂಥ ಮಾಹಿತಿಗಳಿದ್ದಾವೆ ಅಂತ ಹೇಳಿ ಅವುಗಳನ್ನು ಹಾಕಿ ರೀಇನ್ವೆಸ್ಟಿಗೇಷನಿಗೆ ಕೊಡ್ಬೋದು ಸೌಜನ್ಯ ಕುಟುಂಬದವರು. ಅಥವಾ ಈಗ ಯಾವುದೋ ಒಂದು ಹೀನಿಯಸ್ ಕ್ರೈಮ್ ಇದು, ರೇಪ್ ಆ್ಯಂಡ್ ಮರ್ಡರ್, what ಸೌಜನ್ಯಾಳಿಗೆ ಆದಂಥದ್ದು ಅತ್ಯಂತ ಘೋರ ಅಪರಾಧ ಆಕೆಯ ಮೇಲೆ. ಆ ಅಪರಾಧದಲ್ಲಿ ಅಪರಾಧಿಯನ್ನು ಬಂಧಿಸುವುದಕ್ಕೆ ಬೇಕಾದ ಮಾಹಿತಿ ಇಟ್ಕೊಂಡು ಅದನ್ನು ನಾವು ತನಿಖಾ ಸಂಸ್ಥೆಯ ಜೊತೆ ಶೇರ್ ಮಾಡಿಕೊಳ್ಳೋದಿಲ್ಲ ಅನ್ನುವುದು ಕೂಡ ಅಪರಾಧ ಆಗತ್ತೆ, ಅನ್ನೋದು ಕೂಡ ಅಪರಾಧ. ಸೌಜನ್ಯಾಳ ಮೇಲೆ ಬರ್ಬರವಾಗಿ ಅತ್ಯಾಚಾರವೆಸಗಿ ಕೊಂದು ಹಾಕಿದವರ ಬಗ್ಗೆ ನಮ್ಮ ಹತ್ರ ಮಾಹಿತಿ ಇದೆ ಅಂತ ಹೇಳ್ಕೊಂಡು ಅದನ್ನು ತನಿಖಾ ಸಂಸ್ಥೆಯ ಜೊತೆ ಶೇರ್ ಮಾಡಿಕೊಳ್ಳದೆ ಹೋದರೆ ಅದು ಕೂಡ ಅಪರಾಧ ಆಗತ್ತೆ. ಪೊಲೀಸರು ಅದನ್ನಾರು ಸುಮೋಟೋ ಕೇಸ್ ಹಾಕಬೇಕು. ಈಗ ಮೊಬೈಲ್ನಲ್ಲಿದೆ ಅಂದರೆ ಮೊಬೈಲ್ ಸೀಸ್ ಮಾಡಿದರೆ ನೀವು ಮೊಬೈಲ್ ತಗೊಂಡಾಗಿಂದಲೂ ಇಲ್ಲಿ ತನಕ ಏನೇನಿದೆ ಎಲ್ಲವನ್ನೂ ರಿಕವರ್ ಮಾಡಿಸ್ಬೋದು, ಎಲ್ಲವನ್ನು. ಅಥವಾ ಹ್ಯಾಂಡ್ಸೆಟ್ ಚೇಂಜ್ ಆಗಿದ್ದರೆ ಯಾವ ಹ್ಯಾಂಡ್ಸೆಟ್ ಮುಂಚೆ ಇತ್ತು ಅನ್ನೋದು ಗೊತ್ತಾಗುತ್ತೆ, ಎಲ್ಲವನ್ನೂ ರಿಕವರ್ ಮಾಡ್ಕೋಬಹುದು. ಅಂತಿಮವಾಗಿ ಸೌಜನ್ಯಾಳ ನಿಜವಾದ ರೇಪಿಸ್ಟ್ಗಳು, ಹಂತಕರು, ಆತ ಅಲ್ಲ ಅಂತ ಏನು ವಾದ ಮಾಡ್ತಾರಲ್ಲ ಸಂತೋಷ್ ರಾವ್, ಅವ್ರ ತನಕ ಹೋಗ್ಬೇಕು ಅದನ್ನ. ಸೌಜನ್ಯಾಳ ಮನೆಯವರಿಗೆ ಎದುರಿಗೆ ಈಗ ಆಪ್ಷನ್ ಇದೆ, SIT ರಚನೆ ಆಗಿದೆ, ಬರಬೇಕು, ಇನ್ನೊಂದು ಸಲ ತನಿಖೆ ಮಾಡಿ ನಮ್ಮ ಮಗಳ ರೇಪ್ ಆ್ಯಂಡ್ ಮರ್ಡರನ್ನು ಅಂತ ನೋಡೋಣ. ಈ ಮಧ್ಯದಲ್ಲಿ ಜನಾರ್ದನ ಪೂಜಾರಿ, ಮಾಜಿ ಕೇಂದ್ರ ಸಚಿವರ ಹೇಳಿಕೆ ನಿನ್ನೆ ಒಂದು ರೀತಿ ಸಂಚಲನಕಾರಿಯಾಗಿತ್ತು. ಕಾಂಗ್ರೆಸ್ ನಾಯಕ ಮಾಜಿ ಕೇಂದ್ರ ಸಚಿವ ಜನಾರ್ದನ ಪೂಜಾರಿ ಗಟ್ಟಿಯಾಗಿ ಧರ್ಮಸ್ಥಳದ ಪರವಾಗಿ, ವೀರೇಂದ್ರ ಹೆಗ್ಗಡೆ ಅವರ ಪರವಾಗಿ ನಿಲ್ಲುವುದರ ಬಗ್ಗೆ ಅವರು ಮಾತಾಡಿದ್ರು, ಕೇಳಿಸ್ಕೊಳ್ಳಿ.
ಧರ್ಮಸ್ಥಳದ ವೀರೇಂದ್ರ ಹೆಗ್ಡೆಯವರೇ, ನಿಮ್ಮ ಒಟ್ಟಿಗೆ, ಧರ್ಮಸ್ಥಳದ ಒಟ್ಟಿಗೆ ಇಡೀ ದೇಶ ಅಲ್ಲ, ಜಗತ್ತಿದೆ. ಕುದ್ರೋಳಿ ದೇವಸ್ಥಾನವನ್ನು ಸ್ಥಾಪನೆ ಮಾಡಿದಾಗ ಎಷ್ಟು ಕಷ್ಟ ಆಗಿದೆ. ಒಂದು ಧರ್ಮಸ್ಥಳವನ್ನು, ದೇವರ ಸ್ಥಾನವನ್ನು ನಡೆಸಲಿಕ್ಕೆ ಎಷ್ಟು ಕಷ್ಟ ಇದೆ ಅದು ಪೂಜಾರಿಗೆ ಗೊತ್ತು. ಆದ್ದರಿಂದ ಹೇಳ್ತಿದ್ದೇನೆ, ಹೆದರಬೇಡಿ, ನಾವಿದ್ದೇವೆ. ಕುದ್ರೋಳಿ ದೇವಸ್ಥಾನ ಇದೆ, ನಾವೆಲ್ಲರೂ ನಿಮ್ಮೊಟ್ಟಿಗೆ ಇದ್ದೇವೆ, ಹೆದರಬೇಡಿ. ಧರ್ಮಸ್ಥಳ ಅದು ಧರ್ಮಸ್ಥಳ, ಒಂದು ಸಮಾಜಕ್ಕೆ ಮಾತ್ರ, ಜೈನರಿಗೆ ಮಾತ್ರ ಸೇರಿದಲ್ಲ, ಜಗತ್ತಿಗೆ ಆ ಧರ್ಮಸ್ಥಳ ಏನಾಗಿರ್ತಾ ಇದ್ದೀರಿ? ಭಾರತದ ಸಂಸ್ಕೃತಿ, ಮನುಷ್ಯ ಸತ್ತ ಕೂಡಲೇ ಅವನನ್ನ ದೇವಸ್ಥಾನದಲ್ಲಿ, ಅದರ ವಠಾರದಲ್ಲಿ ಊತಿಡು, ಅದೊಂದು ಕ್ರಮ. ಇವತ್ತು SIT ಹುಡುಕಿದ್ರು, ಏನು ಸಿಗ್ಲಿಲ್ಲ. ಹೌದು, ಸಿಗುವುದಿಲ್ಲ. ಎಷ್ಟು ಹುಡುಕಿದ್ರು ನೀವು ಸಿಗುವುದಿಲ್ಲ. ಪ್ರಧಾನಮಂತ್ರಿಯವರೇ, ಮೋದಿಯವರೇ, ಏನು ಮಾಡ್ತಿದ್ದೀರಿ? ಒಂದು ಧರ್ಮಸ್ಥಳ ಇದರ ಹೆಸರು ಹಾಳಾಗ್ತಾ ಇದೆ. ಮೋದಿಯವರೇ, ನಿಮಗೆ ಧೈರ್ಯ ಇದ್ದರೆ, ನಿಮಗೆ ತಾಕತ್ತಿದ್ರೆ ಹೋಗಿ ಧರ್ಮಸ್ಥಳಕ್ಕೆ ನಿಂತಲ್ಲಿ ಭಾಷಣ ಮಾಡಿ. ಮೋದಿಯವರೇ ಕೇಳಿ, ಇಲ್ಲಿ ಮಸೀದಿಗಳಲ್ಲಿ ಶವಗಳನ್ನು ಹೂತಿರ್ಲಿಲ್ವೋ, ದೇವಸ್ಥಾನಗಳಲ್ಲಿ ಮಾತ್ರವೋ ಅಂತ ಕೇಳಿ ಮುಸ್ಲಿಂ ಮೋದಿಯವರೇ. ಧರ್ಮಸ್ಥಳ, ಧರ್ಮಸ್ಥಳ, ಅದರ ಭಕ್ತ ನಾನು. ಕುದ್ರೋಳಿ ದೇವಸ್ಥಾನದಲ್ಲಿ ಮಾತ್ರ ಭಕ್ತನಲ್ಲ ನಾನು.
ಇದೇನು ಲಾಜಿಕ್ಕು ಅರ್ಥ ಆಗಲಿಲ್ಲ. ಮಸೀದಿಗಳಲ್ಲಿ ಹೂತಿರಲ್ವಾ, ಚರ್ಚ್ಗಳಲ್ಲಿ ಹೂತಿರಲ್ವಾ, ಅಲ್ಲೆಲ್ಲೋ ಹೂತಿದ್ರೆ ಇಲ್ಲಿ ಹೂತಿರೋದು ಸರಿಯಾಗತ್ತಾ? ನೋ.
ಇದು Asianet news network ಪ್ರಸ್ತುತಿ.